ಈ ಬಾರಿಯೂ ಕೂಡ ದೆಹಲಿ ಗದ್ದುಗೆಯನ್ನ ಹಿಡಿದೇ ಹಿಡಿತೇವೆ, ಜನರ ಆಶೀರ್ವಾದವನ್ನ ಪಡೆದು ಮತ್ತೆ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸ್ತೇನೆ ಅಂತ ಹೇಳಿ ಶಪಥ ಮಾಡಿ ಸಿಎಂ ಕುರ್ಚಿಯಿಂದ ಕೆಳಗಿಳಿದಂತಹ ಅರವಿಂದ್ ಕೇಜ್ರಿವಾಲ್ ಅವರಿಗೆ ರಾಷ್ಟ್ರ ರಾಜಧಾನಿಯ ಜನ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಎಸ್, ಮತ್ತೆ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಅರವಿಂದ್ ಕೇಜ್ರಿವಾಲ್ ಅವರ ಕನಸು ನುಚ್ಚು ನೂರಾಗಿದೆ. ದೆಹಲಿ ವಿಧಾನಸಭೆಯ ಎಪ್ಪತ್ತು ಕ್ಷೇತ್ರಗಳಿಗೆ ಚುನಾವಣೆ ನಡೆದಿತ್ತು. ಫಲಿತಾಂಶ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಇವತ್ತು ಫಲಿತಾಂಶ ಹೊರಬಿದ್ದಿದ್ದು ಸಂಪೂರ್ಣ ಬಹುಮತವನ್ನ ಬಿಜೆಪಿ ಪಡೆದುಕೊಂಡಿದೆ. ಆಪ್ಗೆ ಭಾರೀ ಹಿನ್ನಡೆಯಾಗಿದೆ. ಆ ಮೂಲಕ ಆಡಳಿತಾರೂಢ ಆಪ್ ಸತತ ಮೂರನೇ ಬಾರಿಗೆ ಅಧಿಕಾರ ಹಿಡಿಯುವಂತಹ ಕನಸು ಕನಸಾಗಿಯೇ ಉಳಿದಿದೆ. ಹೌದು, ಎಪ್ಪತ್ತು ಕ್ಷೇತ್ರಗಳ ಪೈಕಿ ಈಗಾಗಲೇ ಬಿಜೆಪಿ ನಲವತ್ತೇಳು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಅಂದರೆ ಆಲ್ಮೋಸ್ಟ್ ಗೆದ್ದಿದೆ ಅಂತಾನೆ ಹೇಳಬಹುದು. ಇನ್ನು ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಆಪ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದು ಸಂಪೂರ್ಣ ಫಲಿತಾಂಶ ಸಂಜೆಯ ಹೊತ್ತಿಗೆ ಗೊತ್ತಾಗಲಿದೆ. ಭ್ರಷ್ಟಾಚಾರ ರಹಿತ ಆಡಳಿತವನ್ನ ನೀಡ್ತೇವೆ ಎಂದು ಅಧಿಕಾರಕ್ಕೆ ಬಂದ ಆಪ್ ವಿರುದ್ಧ ಹಲವು ಹಗರಣಗಳು ಕೇಳಿ ಬಂದು ರಾಷ್ಟ್ರಮಟ್ಟದಲ್ಲೇ ದೊಡ್ಡ ಸುದ್ದಿಯಾಗಿತ್ತು. ಅಬಕಾರಿ ಹಗರಣ, ಶೀಶ್ ಮಹಲ್ ಬಂಗಲೆ ವಿವಾದ, ಕೇಜ್ರಿವಾಲ್, ಸಿಸೋಡಿಯಾ ಸೇರಿದಂತೆ ಸಚಿವರ ವಿರುದ್ಧ ಸಾಲು ಸಾಲು ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿದ್ವು. ಇದು ಆಪ್ಗೆ ದೆಹಲಿಯಲ್ಲಿ ಹಿನ್ನಡೆಯನ್ನು ಉಂಟು ಮಾಡಿದೆ ಅಂದರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗೆಯೇ ಆಪ್ನಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ ಕೂಡ ಹೆಚ್ಚಾಗಿತ್ತು. ಆಪ್ನಲ್ಲಿ ನಾಯಕತ್ವದ ಕೊರತೆ ಎದುರಾಗಿತ್ತು. ಅದರಲ್ಲೂ ಅರವಿಂದ ಕೇಜ್ರಿವಾಲ್ ಜೈಲು ಸೇರಿದ ನಂತರದಲ್ಲಿ ಆಪ್ನ ಗತಿ ಏನಾಗಿತ್ತು ಅನ್ನೋದನ್ನು ನೋಡಿದ್ವಿ. ಹಾಗೆ ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ಅನೇಕ ಆಪ್ನ ಹಿರಿಯ ನಾಯಕರು ಪಕ್ಷವನ್ನ ಬಿಟ್ಟಿದ್ರು. ಬಹಿರಂಗವಾಗಿಯೇ ಹಲವು ನಾಯಕರು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದು ಪಕ್ಷದ ಸಂಘಟನೆ ಮತ್ತು ಚುನಾವಣೆಯ ಮೇಲೆ ನೇರ ಪರಿಣಾಮವನ್ನ ಬೀರಿದೆ. ಇನ್ನು ಆಪ್ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆಯೂ ಕೂಡ ಹೆಚ್ಚಾಗಿತ್ತು. ಕೆಲವೊಂದು ವಿಚಾರಗಳಲ್ಲಿ ಜನರಿಗೆ ಒದಗಿಸುವಂತಹ ಮೂಲಭೂತ ಸೌಕರ್ಯಗಳಲ್ಲಿ ಆಪ್ ಎಡವಿತ್ತು. ಕೊಟ್ಟಂತಹ ಭರವಸೆಗಳನ್ನು ಈಡೇರಿಸಲಿಲ್ಲ ಅನ್ನೋ ಆಕ್ರೋಶವೂ ಕೂಡ ಜನಸಾಮಾನ್ಯರಿಂದ ವ್ಯಕ್ತವಾಗಿತ್ತು. ಕಳಪೆ ರಸ್ತೆ, ಅಸಮರ್ಪಕ ನೀರು ಪೂರೈಕೆ, ಯಮುನಾ ನದಿಯನ್ನ ಸ್ವಚ್ಛಗೊಳಿಸುವಂತಹ ತನ್ನ ಭರವಸೆಗಳನ್ನು ಈಡೇರಿಸುವಲ್ಲಿ ಆಪ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಯಿತು ಅನ್ನೋ ಮಾತುಗಳು ಕೂಡ ಕೇಳಿಬಂದಿದೆ. ಇದೆಲ್ಲವುಗಳು ಕೂಡ ಇಂದು ಆಪ್ ಸರ್ಕಾರದ ವಿರುದ್ಧ ಜನ ವೋಟ್ ಮಾಡುವಂತೆ ಮಾಡಿದೆ. ಹೀಗೆ ಒಂದಷ್ಟು ಆಂತರಿಕ ಒಳಜಗಳಗಳು ಮತ್ತು ಅರವಿಂದ ಕೇಜ್ರಿವಾಲ್ ಜೈಲು ಸೇರಿ ಹೊರಬಂದ ಮೇಲೆ ಅವರಿಗೆ ಕುಗ್ಗಿದಂತಹ ಜನಪ್ರಿಯತೆ ಇಲ್ಲಿ ಆಪ್ ಸೋಲಿಗೆ ಕಾರಣವಾಯಿತು ಅಂದರೆ ತಪ್ಪಾಗ್ಲಿಕ್ಕಿಲ್ಲ.